ಆಶ್ರಮಕ್ಕೆ ನಮ್ಮ ಗುರುಗಳು ಭಾಳ ಮಹಾನ್ ತಪಸ್ವಿಗಳು. ಅವರು ಸಮಸ್ತ ಮಾನವ ಕುಲವನ್ನೇ ಪ್ರೀತಿಸಬೇಕಂತ ಹೇಳ್ತಿದ್ರು. ಅವರು ಯಾವುದೇ ಒಂದು ವರ್ಗ ವರ್ಣಗಳಿಗೆ ಸೀಮಿತವಾಗದೆ, ಅಲ್ಲಿ ನೀವು ಬಂದ ತಕ್ಷಣ ಬೋರ್ಡಲ್ಲಿ ಏನಿದೆ ಅಂದರೆ ಸತ್ಯ, ಪ್ರೇಮ, ಕರುಣೆ, ಈ ಜಗತ್ತೇ ನಮ್ಮ ಕುಟುಂಬ ಅಂತನ್ನುವ ಅವರು ಶುಭ ಸಂದೇಶವನ್ನು ತಿಳಿಸಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತು ನಿಮ್ಮ ನಿಮ್ಮ ಕಾರ್ಯಗಳ ಜೊತೆಗೆ ಸ್ವಲ್ಪ ಸಮಾಜದ ಸೇವೆಯನ್ನು ಕೂಡ ಮಾಡಬೇಕಂತ ತಿಳ್ಕೊಂಡು ಮನೆ ಬಿಟ್ಟು ಹೊರಗಡೆ ಬಂದು ಬೇರೆ ಬೇರೆ ಭಾಗದಲ್ಲಿ ಹೋಗಿ ಅವರಿಗೆಲ್ಲನೂ ಕೂಡ ಈ ಅರಣ್ಯ ಸಂರಕ್ಷಣೆ, ಸಂಸ್ಕೃತಿ ಸಂರಕ್ಷಣೆ ಮತ್ತು ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಗಳಿಗೆ ಪೂರಕವಾಗುವಂಥ ಕಾರ್ಯಗಳನ್ನು ತಾವು ಮಾಡ್ತಾ ಇದ್ದೀರಿ. ನಿಮ್ಮ ಕಾರ್ಯಗಳನ್ನು ಗಮನಿಸಿ ಕೂಡ ಮೊನ್ನೆ ಕೆಲವರಿಗೆ ನಮ್ಮ ಯಾರು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಟ್ಟರು ಅಂತ ಹೇಳಿದರು. ಅದಕ್ಕಾಗಿ ನಿಮ್ಮ ಕಾರ್ಯವನ್ನು, ನಿಮ್ಮ ಸೇವೆಯನ್ನು ಗುರುತಿಸಿ ಸರ್ಕಾರವು ಕೂಡ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದ್ದು ನಮಗಂತೂ ತುಂಬ ಸಂತೋಷವಾಯಿತು. ಇದೇ ರೀತಿಯಾಗಿ ಇನ್ನೂ ಬೆಳೀಲಿ. ನೀವು ಕೂಡ ನಿಮ್ಮ ರಾಜ್ಯೋತ್ಸವ ಪ್ರಶಸ್ತಿ ನಿಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಇನ್ನೂ ಹಲವಾರು ರೀತಿಯಾಗಿ ಮಕ್ಕಳಿಗೆ ಒಂದು ಪುನಶ್ಚೇತನಗೊಳ್ಳುವುದಕ್ಕಾಗಿ, ಮಕ್ಕಳಿಗೆ ಮೌಲ್ಯಯುತ ಶಿಕ್ಷಣವನ್ನು ಕೊಡುವುದಕ್ಕಾಗಿ ತಾವು ಮಾಡ್ತಾ ಇರುವಂಥ ಕಾರ್ಯ ಭಾಳ ಸ್ತುತ್ಯಾರ್ಹವಾಗಿರುವಂಥದ್ದು. ನಮ್ಮ ನಾಡಿನಲ್ಲಿ ಮಹಿಳೆ ಅಂತಂದರೆ ಒಬ್ಬ ತಾಯಿ, ಆಕೆ ಕೊಡುವಂಥ ಶಿಕ್ಷಣವೂ ಕೂಡ ಬಹಳ ಉತ್ತಮವಾದದ್ದು. ಪೂರ್ವ ಕಾಲದಲ್ಲಿ ಏನು ಹೇಳಿದರು ಅಂತಂದರೆ, ಒಂದು 10 ಯೂನಿವರ್ಸಿಟಿಗಳಲ್ಲಿ ಕಲಿಸದೇ ಇರುವಂಥ ಶಿಕ್ಷಣ ಎಲ್ಲಾದರೂ ಸಿಗುತ್ತಿತ್ತಂದರೆ ಅದು ಒಬ್ಬ ತಾಯಿಂದ ಅಂತ ಹೇಳ್ತಾರೆ. ಅದಕ್ಕೆ ತಾಯಿ ಕೊಡುವ ಶಿಕ್ಷಣ ಭಾಳ ಸರ್ವೋತ್ತಮವಾದದ್ದು. ಎಲ್ಲ ರೀತಿಯಾಗಿ ಅವರಿಗೆ ಬದುಕುವ ಶಿಕ್ಷಣ, ಹೊರಗಿನ ಶಿಕ್ಷಣ, ರಾಷ್ಟ್ರಭಕ್ತಿ ಇದನ್ನೆಲ್ಲ ಕಲಿಸಿದವರು ತಾಯಂದಿರೇ. ಅದಕ್ಕಾಗಿ ತಮಗೆ ತಾವೆಲ್ಲ ನೂರಾರು ಜನ ಕೂಡಿಕೊಂಡು ಈ ಸಂಜೀವಿನಿ ಟ್ರಸ್ಟ್ ಮುಖಾಂತರ ಈ ಚಾಮರಾಜನಗರ ಅಷ್ಟೇ ಅಲ್ಲ, ಎಲ್ಲ ಕಡೆ ನೀವು ಕಾಡು ಮತ್ತು ನಾಡಿನಲ್ಲಿ ಕೂಡ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ನಗರಗಳ ಸ್ವಚ್ಛತೆ ಕಾಪಾಡಬೇಕು, ವ್ಯಕ್ತಿಯ ಸ್ವಾಸ್ಥ್ಯತೆ ಕಾಪಾಡಬೇಕು, ಮನೆಯ ಒಂದು ಸಂಸ್ಕೃತಿ ಆರೋಗ್ಯಪೂರ್ಣವಾಗಿರಬೇಕು ಅಂತ ತಿಳ್ಕೊಂಡು ಹೀಗೆ ತಾವು ನಿರಂತರ ನಮ್ಮ ಸತೀಶ್ ಅವರ ಮಾರ್ಗದರ್ಶನದಲ್ಲಿ ಹತ್ತಾರು ಕಾರ್ಯಕ್ರಮಗಳನ್ನು ನಿರಂತರ ಮಾಡ್ತಾ ಇರ್ತಾರೆ. ಯಾವಾಗಲೂ ಏನಾದರೆ ಧ್ಯಾನ ಕಾರ್ಯಕ್ರಮಗಳು, ಮೆಡಿಟೇಷನ್ ಕೋರ್ಸುಗಳು, ಯೋಗದವು, ಆ ಬಳಿಕ ಹಬ್ಬಗಳ ಬಗ್ಗೆ ಬಂದಾಗ ಮತ್ತು ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ತಾವು ನಿರಂತರ ತಮ್ಮನ್ನು ತಾವು ತೊಡಗಿಸಿಕೊಂಡು ಮಾಡ್ತಾ ಇರುವಂಥದ್ದು ಭಾಳ ಸಮಾಜ ಸೇವೆ ಮಾಡ್ತಾ ಇರುವಂಥದ್ದು ಭಾಳ ಅದು ಈಶ್ವರ ಸೇವೆಗೆ ಸಮಾನವಾದದ್ದು. ಅದಕ್ಕಾಗಿ ಈಶ್ವರನ ಸೇವೆ ನಾವು ಎಲ್ಲಿ ಮಾಡೋದು, ಈಶ್ವರನ ಪೂಜೆ ಯಾವುದಂದರೆ ಇನ್ನೊಬ್ಬರಿಗೆ ಉಪಕಾರ ಮಾಡೋದು, ಇನ್ನೊಬ್ಬರನ್ನು ಒಳ್ಳೆಯ ಮಾರ್ಗದಲ್ಲಿ ನಡಲಿಕ್ಕೆ ಪ್ರೇರಣೆ ಕೊಡೋದೇ ಅದು ಈಶ್ವರ ಸೇವೆ. ಅದಕ್ಕಾಗಿ ಅಂಥ ಸೇವೆ ತಾವು ನಿರಂತರ ಮಾಡ್ತಾ ಬರ್ತಾ ಇದ್ದೀರಿ. ನಾವಿನ್ನೂ ಕೂಡ ನಮ್ಮ ಸತೀಶ್ ಅವರು ಆಗಾಗ ಹೇಳ್ತಾ ಇರ್ತಾರೆ, ಸ್ವಾಮೀಜಿ ಬೇರೆ ಬೇರೆ ಭಾಗದಲ್ಲಿ ಮಾಡ್ತಾ ಇದ್ದೀವಂತ. ನಮಗಂತೂ ತುಂಬ ಸಂತೋಷವಾಯಿತು. ಹೀಗೆ ನಿರಂತರವಾಗಿ ತಮ್ಮ ಕಾರ್ಯ ಮುಂದುವರಿಲಿ, ತಮ್ಮ ಸೇವೆ ನಿರಂತರವಾಗಿ ಜನ ಮನಗಳಿಗೆ ತಲುಪಲಿ ಅಂತ ಆಶಿಸಿ, ನಮ್ಮ ಈ ಸಣ್ಣ ಚಿಕ್ಕ ವಯಸ್ಸಿನಲ್ಲೇ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ನಮಗೆಲ್ಲ ತುಂಬ ಸಂತೋಷ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭ ಹಾರೈಕೆಗಳು.